ತುಂಬ ಚೆನ್ನಾಗಿದೆ.
ಹಲಸಿನ ಬಾದಾಮಿ, ಗೋಡಂಬಿ ಎಲ್ಲ ಬಾಯಿಗೆ.
ಹಾಯ್, ಹಲೋ, ನಮಸ್ತೆ. ಇವತ್ತೊಂದು ಬ್ರೇಕ್ಫಾಸ್ಟ್ಗೆ ಅಂತಲೇ ಮಿಲ್ಕ್ ಶೇಕ್ ಮಾಡ್ಕೋತಾ ಇದ್ದೀವಿ. ಸೊ ಹೆಲ್ದಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ಸೀಸನಲ್ ಫ್ರೂಟ್ನ ಹುಡುಕಿ ನೀವು ಮಾಡಿಕೊಂಡ್ರೆ ತುಂಬಾ ಹೆಲ್ತ್ಗೆ ಬೆನಿಫಿಟ್ಸ್ ಇರುತ್ತೆ. ಸೀಸನಲ್ಲಿ ಇದ್ದಾಗಲೇ ಆ ಫ್ರೂಟ್ಸ್ನ ಚೆನ್ನಾಗಿ ಬಳಸಬೇಕು. ಸೀಸನ್ ಆದಮೇಲೆ ಥರದೆಲ್ಲ ಅಷ್ಟು ಒಳ್ಳೆಯದಲ್ಲ. ನಿಮಗೆ ಗೊತ್ತು ಎಷ್ಟು ಕೆಮಿಕಲ್ ಹಾಕಿ ಬೆಳೀತಾರೆ, ಎಷ್ಟು ಸ್ಪ್ರೇಸ್ ಮಾಡ್ತಾರೆ ಹಣ್ಣಾಗಕ್ಕೆ ಅಂತ. ಸೊ ಹಾಗಾಗಿ ಇವತ್ತು Jackfruit milkshake ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಕೊನೆಯಲ್ಲಿ ಹೆಲ್ದಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ಅದಕ್ಕೆ ಟಿಪ್ಸ್ ಕೂಡ ಕೊಡ್ತಾ ಇದ್ದೀನಿ. ಸೊ ಅದನ್ನು ವೀಡಿಯೋನ ಶುರು ಮಾಡೋಣ. ಅದಕ್ಕೆ ಏನೇನು ಬೇಕಂತ ಇಂಗ್ರೀಡಿಯೆಂಟ್ಸ್ ನೋಡೋಣ. ತುಂಬಾ ಟೇಸ್ಟಿಯಾಗಿತ್ತು. ನಮ್ಮನೇಲಂತೂ ಎಲ್ರಿಗೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲ. ಸೊ ಈ ಥರ ಡಿಫ್ರೆಂಟಾಗಿ ಮಾಡಿದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಕುಡಿತಾರೆ. ಸೊ ಸಿಕ್ಕಾಪಟ್ಟೆ ಸ್ವಲ್ಪ ಬುದ್ಧಿ ಉಪಯೋಗಿಸಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಅಡುಗೆಗಳನ್ನ ಮಾಡ್ಕೋಬೋದು. ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ. ಬಾದಾಮಿ ಮತ್ತು ಗೋಡಂಬಿನ ಈ ರೀತಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಸಕ್ಕರೆ ಆಪ್ಷನಲ್ಲು ಒಂದೆರಡು ಸ್ಪೂನ್ ಇಟ್ಕೊಂಡಿದ್ದೀನಿ. ಹಳಸಲೆ ಹಣ್ಣನ್ನ ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ತಣ್ಣಗಿರೋ ಅಂಥ ಹಾಲು ಅರ್ಧ ಲೀಟ್ರಷ್ಟು ಬೇಕಾಗುತ್ತೆ. ಇವಾಗ ಹೇಗೆ ಮಾಡೋದು ನೋಡೋಣ. ಒಂದು ಮಿಕ್ಸಿ ಜಾರ್ಗೆ ಒಂದು 10 ಹಳಸಲೆ ಹಣ್ಣು ತೊಳೆ ತೊಗೋತಾ ಇದ್ದೀನಿ. ಇದಕ್ಕೆ ಹಾಲು ಹಾಕ್ಕೋಬೇಕು ಅರ್ಧ ಲೀಟ್ರಷ್ಟು. ಸಕ್ಕರೆ ಒಂದೆರಡು ಸ್ಪೂನಷ್ಟು. ಇದನ್ನು ಚೆನ್ನಾಗಿ ರುಬ್ಕೊಂಡು ಬರೋಣ. ಇವಾಗ ಇದನ್ನು ರುಬ್ಕೊಂಡು ಬಂದಿದ್ದಾಯಿತು ನೋಡಿ, ಈ ರೀತಿಯಾಗಿದೆ. ಫಸ್ಟ್ ಐಸ್ ಹಾಕ್ಕೊಳ್ಳಿ. ಇವಾಗ ರುಬ್ಕೊಂಡಂಥ ಹಳಸಿನ ಹಣ್ಣಿನ ಜ್ಯೂಸ್ ಹಾಕೊಳ್ಳೋಣ ಸ್ವಲ್ಪ. ಚಾಪ್ ಮಾಡಿ ಇಟ್ಕೊಂಡಿರೋ ಅಂಥ ಹಳಸಲೆ ಹಣ್ಣು ಹಾಕೊಳ್ಳೋಣ. ಮಧ್ಯ ಮಧ್ಯೆ ಬಾಯಿಗೆ ಸಿಗ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಚಾಪ್ ಮಾಡಿ ಇಟ್ಕೊಂಡಿರೋಂಥ ಗೋಡಂಬಿ ಮತ್ತು ಬಾದಾಮಿನ ಹಾಕೋತಾ ಇದ್ದೀನಿ. ಇವಾಗ ಮತ್ತೆ ರುಬ್ಬಿರೋ ಅಂಥ ಹಲಸಿನ ಹಣ್ಣಿನ ಜ್ಯೂಸ್ ಹಾಕೊಳ್ಳೋಣ. ಮತ್ತೆ ಚಾಪ್ ಮಾಡಿ ಇಟ್ಕೊಂಡಿರೋಂಥ ಹಳಸಲೆ ಹಣ್ಣು ಹಾಕೊಳ್ಳಿ ಮೇಲ್ಗಡೆ. ನೋಡೋಕ್ಕೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಕುಡಿಯೋಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತಿದು. ಇವಾಗ ಬಾದಾಮಿ ಗೋಡಂಬಿನ ಈ ರೀತಿ ಡೆಕೋರೇಟ್ ಮಾಡ್ಕೊಳ್ಳಿ. ಇವಾಗ ಇದು ರೆಡಿಯಾಗಿದೆ. ಸೊ ತುಂಬಾ ಅದ್ಭುತವಾಗಿ ಬಂದಿದೆ. ನೀವೆಲ್ಲ ನಿಮ್ಮ ಮನೇಲಿ ಟ್ರೈ ಮಾಡಲೇಬೇಕು. ಯಾಕಂದರೆ ಸೀಸನ್ ಇದ್ದಾಗ ಸೀಸನಲ್ಲಿ ಫ್ರೂಟ್ ಯೂಸ್ ಮಾಡಿಕೊಂಡು ಈ ಥರ ಎಲ್ಲ ಮಾಡೋದ್ರಿಂದ ನಮಗೆ ತುಂಬಾ ಹೆಲ್ತ್ಗೆ ಬೆನಿಫಿಟ್ ಕೂಡ ಸಿಗುತ್ತೆ. ಸೊ ಹಾಗಾಗಿ ಟ್ರೈ ಮಾಡಿ. ನಮ್ಮ ಮನೇಲಿ ಇವತ್ತು ಇದೇ ಬ್ರೇಕ್ಫಾಸ್ಟ್ ಆಗಿ ಮಾಡಿರೋದ್ರಿಂದ ನಮ್ಮ ಮಗನ ಹತ್ರ ಕೇಳ್ತೀನಿ ಹೇಗಿದೆ ಅಂತ. ಹರ್ಷಿತ್, ಕುಡಿದು ಹಲಸಿನ ಹಣ್ಣಿನ ಮಿಲ್ಕ್ ಶೇಕ್ ಹೇಗಿದೆ ಹೇಳಿ. ಸ್ಪೂನ್ ಏನಾದರೂ ಬೇಕಾ? How is it?
Super ಆಗದೆ. ಹಲಸಿನ ಬಾದಾಮಿ, ಗೋಡಂಬಿ ಎಲ್ಲ ಬಾಯಿಗೆ ಕುಡಿತಾ ಇದ್ರೆ ಕ್ರಂಚಿಯಾಗಿ ಸಿಗ್ತೈತೆ.
ಇಷ್ಟ ಆಯ್ತಾ? ಚೆನ್ನಾಯ್ತಾ? ತಗೊಳ್ಳಿ. ಗೈಸ್, ಈ ಜ್ಯೂಸ್ಗೆನೆ ನಾನು ಹಾಕಿದ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಸಕ್ಕರೆನ ಸ್ಕಿಪ್ ಮಾಡಿ 2 ಸ್ಪೂನ್ oats ಹಾಕೊಳ್ಳಿ. ಬೆಳಿಗ್ಗೆ oats smoothie, jackfruit oats smoothie ready ಆಗುತ್ತೆ. ತುಂಬಾ ಹೆಲ್ತ್ಗೆ ಒಳ್ಳೆಯದು. ಯಾಕಂದರೆ ಜಾಕ್ ಫ್ರೂಟ್ನ ನಾವು ಖಾಲಿ ಹೊಟ್ಟೆಲಿ ತಿನ್ನಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾವು ಬೆಳಗ್ಗೆ ಆ oats milk shake ಮಾಡ್ಕೊಂಡು ಕುಡಿದ್ರೆ ತುಂಬಾ ಹೊಟ್ಟೆ ಫಿಲ್ ಆಗಿರುತ್ತೆ. ತುಂಬ ಹೊತ್ತು ಆರಾಮಾಗಿರ್ತೀರ. ಹೆಲ್ತ್ಗಂತೂ ತುಂಬಾ ಬೆನಿಫಿಟ್ಸ್ ಸಿಗುತ್ತೆ. ಈ ರೀತಿ ಕೂಡ ನೀವು ಮಾಡ್ಕೊಂಡು ಕುಡಿದು ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ.
ತುಂಬ ಚೆನ್ನಾಗಿದೆ. ಆ ಬಾದಾಮಿ ಎಲ್ಲ ಹಂಗೆ ತಿಂತಾಯಿದ್ರೆ ಆಹಾ! ಆ ಜಾಕ್ ಫ್ರೂಟ್ಸೂ ಕಟ್ ಮಾಡಿ ಹಾಕಿದ್ದಾರೆ ಚಿಕ್ಕ ಚಿಕ್ಕ ಪೀಸ್ಗಳು. ಅದು ಫ್ಲೇವರ್ ಹಂಗೆ ಇದೆ, ಆ ಜ್ಯೂಸು ಹಾಗೆ ಇದೆ. ಅದ್ಭುತ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಒಂದು ಲೈಕ್ ಕೊಡೋದು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿದೆ ಬೆಲ್ ಬಟನ್ ಪ್ರೆಸ್ ಮಾಡಿ. Thank you for watching. Lots of love. Bye bye.